ನಮಸ್ಕಾರ ಸ್ನೇಹಿತರೆ, Krushi Kanasu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆ ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ಸುಮಾರು ವರ್ಷದಿಂದ ದಾಳಿಂಬೆ ಮಾಡ್ಕೊಂಡು ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಯಾವ ತರ ದಾಳಿಂಬೆ ಬಗ್ಗೆ, ಗಿಡ ಯಾವ ತರ ತಗೊಬೇಕು, ಯಾವ ತರ ಅವ್ರು ಇಳುವರಿ ಮಾಡ್ತಾ ಇದಾರೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ತೀನಿ. ನಮಸ್ತೆ ಸರ್, ನಿಮ್ ಪರಿಚಯ ಮಾಡ್ಕೊಳ್ಳಿ.
ಹಾಂ ನಮಸ್ತೆ. ನಮಸ್ತೆ. ನಮ್ಮದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು, ಆದಿವಾಲ ಗೊಲ್ಲರಹಟ್ಟಿ ಅಂತ ನಮ್ಮೂರು. ನಾವು ರಂಗನಾಥ ಸ್ವಾಮಿ ಪೂಜಾರು ಹಾಗೂ ಕೃಷಿಕರು. ನಾವು ಸುಮಾರು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀವಿ. ತಾತ ಮುತ್ತಾತ ಕಾಲದಿಂದಲೂ ಒಳ್ಳೊಳ್ಳೆ ಬೆ ಬೆಳೆ ಬೆಳಿತೀವಿ. ಅಡಿಕೆ, ದಾಳಿಂಬೆ, ಬಾಳೆ, ಹೀಗೆ ಸುಮಾರು ಬೆಳೆಗಳನ್ನು ಬೆಳೀತಾ ಇದ್ದೀವಿ.
ಎಷ್ಟು ಎಕರೆಯಲ್ಲಿ ಮಾಡ್ಕೊಂಡಿದ್ದೀರಿ ಇವೆಲ್ಲ ನೀವು?
ಈಗ ಸುಮಾರು ನಾವು ಮುಂಚೆ ಬಾಳೆ ಬೆಳೆದಿದ್ವಿ, ಒಂದು ಎಂಟು ಎಂಟು ಎಕರೆಗೆ ಬಾಳೆ ಬೆಳೆದಿದ್ವಿ.
ಹ್ಮ್ ಹ್ಮ್
ಆಮೇಲೆ ಈರುಳ್ಳಿ ಬೆಳೆದಿದ್ವಿ. ಅಡಿಕೆ ಒಂದು ಎರಡು ಎಕರೆಗಿದೆ. ತುಂಬ ಒಳ್ಳೆ ಇಳುವರಿ ಬರ್ತಾ ಇದೆ.
ಇದು ದಾಳಿಂಬೆನ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹಾಂ, ಸುಮಾರು ಹದಿಮೂರು ವರ್ಷದಿಂದ.
ಇದು ನಿಮ್ಗೆ ಯಾವ ತರ ಐಡಿಯಾ ಬಂತು, ಎಲ್ಲಿ ನೋಡ್ಕೊಂಡ್ ಬಂದ್ರಿ ನೀವು ಇದನ್ನ ಮಾಡ್ಬೇಕಂತ?
ನಾವು ಅಕ್ಕಪಕ್ಕದಲ್ಲಿ ಇಲ್ಲಿ ಹೊಸದುರ್ಗ, ಮಕ ಹೊಳಲ್ಕೆರೆ ಆ ಕಡೆ ಎಲ್ಲ ಹೋಗಿದ್ವಿ.
ಹಾ ಹಾ ಹಾ
ಅಲ್ಲಿ ನೋಡಿ ಬಂದು ನಾವು ಈ ಥರ ಮಾಡಿದರೆ ನಾವು ಸ್ವಲ್ಪ ಇಂಪ್ರೂವ್ ಆಗ್ತೀವಲ್ಲ ಅಂತ ಹೇಳ್ಬಿಟ್ಟು ನಾವು ಫಸ್ಟಿಗೆ ಸುಮಾರು ಈ ಹದಿಮೂರು ವರ್ಷದಿಂದ ಫಸ್ಟಿಗೆ ಮೂರು ಎಕರೆ ಹಾಕಿದ್ವಿ.
ಹ್ಮ್ ಹ್ಮ್
ಹದಿಮೂರು ವರ್ಷ ತನಕ ಒಳ್ಳೆ ಇಳುವರಿ ಬಂತು. ಅದರಲ್ಲಿ ಹದಿಮೂರು ವರ್ಷದ ತನಕ ಗಿಡ ಇತ್ತು.
ಇವಾಗ ಇವಾಗ ಎಷ್ಟು ಎಕರೆಲ್ಲಿ ಐತಿ ಇವಾಗ ದಾಳಿಂಬೆ?
ಈಗ ಹದಿಮೂರು ಎಕರೆ, ಅದು ಮೂರು ಎಕರೆಯಲ್ಲಿ ಈಗ ಗಿಡ ಎಲ್ಲ ತೆಗೆದ್ಬಿಟ್ಟು ಈಗ ಮತ್ತೆ ಒಂದು ಎಕರೆ ಹಾಕಿದ್ವಿ.
ಹ್ಮ್ ಹ್ಮ್ ಒಂದ್ ಎಕರೆಯಲ್ಲಿ ಎಷ್ಟು ಗಿಡಗಳು ಹಾಕಿದ್ದೀರಾ?
ಫಸ್ಟ್ ಐನೂರು ಗಿಡ, ಹತ್ತು ಹತ್ತು ಹಾಕಿದ್ವಿ, ಹತ್ತಡಿ ಹತ್ತಡಿ ಹಂಗೆ ಐನೂರು ಗಿಡ ಗಿಡ ಇರೋದಿತ್ತು.
ಹ್ಮ್ ಹ್ಮ್
ಅದರಲ್ಲಿ ಫಸ್ಟ್ನೇ ವರ್ಷ ನಾವು ಖರ್ಚು ವೆಚ್ಚ ಎಲ್ಲ ತೆಗೆದು ಸ್ವಲ್ಪ ಉಳೀತು ಅಷ್ಟೇ.
ಹ್ಮ್
ಫಸ್ಟ್
ಇವಾಗ ಇದು ಗಿಡ ನೀವು ಎಲ್ಲಿಂದ ತಗೊಂಬಂದ್ರಿ ಇದು ನಾಟಿ ಮಾಡಕ್ಕೆ?
ನಾವು ಮಹಾರಾಷ್ಟ್ರದಿಂದ ತರಿಸಿದ್ವಿ.
ಮಹಾರಾಷ್ಟ್ರದಿಂದ. ಇದು ಯಾವ ತಳಿ ಅಂತ ಗೊತ್ತಾ ಏನಾದ್ರು?
ಹ್ಞೂ, ಈ ಭಗವಾನ್. ಹ್ಞೂ ಹೌದು.
ಭಗವಾನ್ ಅಂತನಾ? ಇದು ಸುತ್ತಮುತ್ತ ಇಲ್ಲೆಲ್ಲ ಸಿಗುತ್ತಾ ಇದು ಹಿರಿಯೂರು ಸುತ್ತಮುತ್ತ?
ಹಾಂ, ಸುತ್ತಮುತ್ತ ಎಲ್ಲ ಭಗವಾನ್ ಸಿಗುತ್ತೆ ಇಲ್ಲಿ.
ಹಾ
ಫಸ್ಟ್ನೇ ವರ್ಷ ಸ್ವಲ್ಪ ಇಳುವರಿ ಬಂತು.
ಹ್ಮ್
ಎರಡನೇ ವರ್ಷ ಒಳ್ಳೆ ಇಳುವರಿ ಬಂತು, ಚೆನ್ನಾಗಿ ಬಂತು.
ಈ ಮಹಾರಾಷ್ಟ್ರದಿಂದ ನೀವು ಎಷ್ಟು ಗಿಡ ತರಿಸ್ತಿದ್ರಿ, ಯಾವ ತರ, ಎಲ್ಲಿ ಏನ್ರಲ್ಲಿ ತರಿಸಿದ್ರಿ ಅಲ್ಲಿಂದ?
ಅಲ್ಲಿಂದ ಬೇರೆಯವರು ತರಿಸಿದ್ರು. ಅದ್ರ ಜೊತೆಗೆ ನಾವು ಸೊ ಒಂದು ಐನೂರೈವತ್ತು ಗಿಡ ತರಿಸಿದ್ವಿ.
ಹ್ಮ್
ಐವತ್ತು ಗಿಡ ಅದು ಇದು ಚಿಕ್ಕ ಗಿಡ ಎಲ್ಲ ಹೋಯ್ತು.
ಓ ಹ್ಮ್
ಈಗ ಐನೂರು ಗಿಡ ನಾಟಿ ಮಾಡಿದ್ವಿ ಒಂದು ಎಕರೆಯಲ್ಲಿ, ಹತ್ತು ಹತ್ತು ಅಡಿ.
ಅಲ್ಲಿಂದ ನೀವು ಫಸ್ಟ್ ಗಿಡ ತರಕ್ ಮುಂಚೆ ತೋಟ ಹೆಂಗ್ ಮಾಡ್ಕೊಂಬಕ್ ನೀವು ಇದು?
ಹ್ಞೂ, ಉಳುಮೆ ಮಾಡಿ ಕೊಟ್ಟಿಗೆ ಗೊಬ್ಬರ ಹಾಕಿ ಎಲ್ಲ ಈ ಥರ ನೋಡಿ ಬ ಬಂದು ಬದು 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 ಹಾಕಿಬಿಟ್ಟು ಅದರಲ್ಲಿ ಗಿಡ ಇಟ್ಟಿವಿ.
ಹಾ ಹ್ಮ್ ಬದಿ ಬದ ಹಾಕೊಂಬೇಕು. ಹಾ
ಅದು ಸುಮಾರು ಒಂದೂವರೆ ವರ್ಷಕ್ಕೆ ನಾವು ಕಾಯಿಗೆ ಬಿಟ್ಟಿವಿ.
ಹ್ಮ್ ಹಾ ಹಾ
ಒಂದೂವರೆ ವರ್ಷದ ತನಕ ಗಿಡ ಸಾಕಿದ್ವಿ. ಅಲ್ಲಿಂದ ಅತ್ಲಾಗೆ ಒಂದೂವರೆ ವರ್ಷಕ್ಕೆ
ಒಂದೂವರೆ ವರ್ಷ ಆದ್ಮೇಲೆ ಇದು ಕ ಹೂವು ಆಗತ್ತಾ?
ಹಾಂ ಹೂವು ಹೂವು ಕಾಯಿ ಆವಾಗ ಎಲ್ಲ ಕಟ್ ಮಾಡಿ ಬಿಟ್ವಿ.
ಹಾ
ಅದು ಮತ್ತೆ ಆರು ತಿಂಗಳಿಗೆ ಬರುತ್ತೆ. ಒಂದೂವರೆ ವರ್ಷಕ್ಕೆ ಬಿಟ್ಟರೆ ಮತ್ತೆ ಆರು ತಿಂಗಳಿಗೆ ಹಣ್ಣಿಗೆ ಬರುತ್ತೆ.
ಹ್ಮ್ ಹ್ಮ್
ಹಣ್ಣು ಆವಾಗ ಕೊಯ್ಲಾದ್ಮೇಲೆ ಮತ್ತೆ ಹಿಂಗೆ ವರ್ಷ ವರ್ಷ ಬೆಳಿತೀವಿ.
ಹ್ಮ್. ದಾಯ ಯಾವ ತರ ಮಾಡ್ಕೊಬೇಕಿದ್ದು ನೀವು?
ನಾವು ಹತ್ತು ಅಡಿ ಹತ್ತು ಅಡಿ ಮಾಡಿದ್ವಿ.
ಹಾ.
ಈಗ ನಾವು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಇದ್ವಿ. ಈಗ ಒಂದು ಆರು ಎಕರೆಗೆ ಹಾಕೋಣ ಅಂತ ಇದ್ವಿ. ಅದರಲ್ಲಿ ಹದಿನಾಲ್ಕು ಅಡಿ ಹಾಕೋಣಂತ.
ಅಲ್ಲ, ಹತ್ತಡಿಗೂ ಹದ್ನಾಲ್ಕು ಅಡಿಗೂ ಏನು ವ್ಯತ್ಯಾಸ? ಯಾಕೆ ಆ ತರ ಮಾಡ್ಕೊ?
ಹದಿನಾಲ್ಕು ಅಡಿ ಯಾಕಂದರೆ ನಾವು ಟ್ಯಾಕ್ಟ್ರಲ್ಲಿ ಸ್ಪ್ರೇ ಮಾಡೋಕ್ಕೆ, ಔಷಧಿ ಹೊಡಿಯೋಕ್ಕೆ.
ಹ್ಮ್. ಔಷಧಿ ಹೋಗ್ಬೇಕು, ಉಳುಮೆ ಏನ ನಾವು ಕಳೆ ತೆಗಿಯಕ್ಕೂ.
ಹ್ಞೂ ಹೌದು, ಕಳೆ ತೆಗಿಯೋಕ್ಕೂ ಎಲ್ಲ ಭಾಳ ಚೆನ್ನಾಗಿರುತ್ತೆ.
ಹಾ. ಗಿಡ ತುಂಬಾ ಇದು ಹರಡ್ಕೊಳತ್ ಅನ್ಸುತ್ತಲ್ಲ?
ಹ್ಞೂ ಹೌದು ಹೌದು ಹೌದು, ಭಾಳ ಹರಡುತ್ತೆ.
ಹಾ. ಹಾ.
ಈ ಟ್ಯಾಕ್ಟ್ರಲ್ಲಿ ಔಷಧಿ ಹೊಡೆಯಂತ ಆ ಥರ ಹದಿನಾಲ್ಕು ಅಡಿ ಹಾಕಿದ್ರೆ ಔಷಧಿ ಹೊಡೆಯೋಕ್ಕೆ ಚ ಒಳ್ಳೆ ಇಳುವರಿ ಚ ಈಸಿ ಆಗುತ್ತೆ.
ಹ್ಮ್. ಈಸಿ ಆಗುತ್ತೆ, ಒಂದು ಟ್ಯಾಕ್ಟ್ರಿಗೆ ಹೋಗ್ಬೋದು ಒಂದು ಸುಲಭವಾಗಿ.
ಹೌದು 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 ಹ್ಞೂ ಈಸಿಯಾಗಿರುತ್ತೆ.
ಆಮೇಲೆ ಹಣ್ಣು ಕೀಳಕ್ಕೂ ಈಸಿ ಆಗುತ್ತೆ. ಹಾ.
ಆದರೆ ಗಿಡ ಸ್ವಲ್ಪ ಕಡಿಮೆ ಹಿಡಿಯುತ್ತದೆ, ಆದ್ರೂ ಒಳ್ಳೆ ಇಳುವರಿ ಬರುತ್ತೆ.
ಹ್ಮ್.
ಹ್ಞೂ
ಇಳುವರಿ ಇದು ನಿಮ್ಗೆ ಎಷ್ಟು ತಿಂಗಳಿಗೆ ಇಳುವರಿ ಬಿಡೋದು ಇದು ಹೂವಾಗಿ?
ಹೂವಾಗಿ ಅದೇ ಹೇಳಿದ್ದೀನಲ್ಲ, ಒಂದೂವರೆ ವರ್ಷ ತನಕ ಗಿಡ ಸಾಕಬೇಕು.
ಗಿಡ ಸಾಕ್ಬೇಕು.
ಆವಾಗ ಸ್ಟ್ರೆಂತ್ ಆಗಬೇಕು. ಈ ಕಡ್ಡಿ ಎಲ್ಲ ಬಲ್ತು ಚೆನ್ನಾಗಿ ಸ್ಟ್ರೆಂತ್ ಆದಾಗ ಆವಾಗ ನಾವು ಕಟ್ ಮಾಡಿ ಇತರಲ್ಲಿ ಹೊಡೆದು ಆವಾಗ ಬಿಟ್ಟರೆ ಮತ್ತೆ ಚಿಗುರು ಬರುತ್ತೆ, ಮತ್ತು ಹೂವು ಬರುತ್ತೆ.
ಹ್ಮ್ ಹ್ಮ್. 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 ಹ್ಮ್.
ಹೂವು ಆಗಿ ಕಾ ಸಣ್ಣ ಸಣ್ಣ ಕಾಯಾಗಿ ಆರು ತಿಂಗಳಿಗೆ ಹಣ್ಣಿಗೆ ಬರುತ್ತೆ ಕೊಯ್ಲಿಕ್ಕೆ.
ವರ್ಷಕ್ಕೆ ಎಷ್ಟು ಬೆಳೆ ತೆಗಿಬೋದು?
ವರ್ಷಕ್ಕೆ ಒಂದು ಬೆಳೆ ತೆಗೆದ್ರೆ ಒಳ್ಳೇದೇ.
ಒಂದ್ ಬೆಳೆ ಒಳ್ಳೇದಾ?
ಆದರೆ ಕೆಲವರು ಎರಡು ಬೆಳೆ ತೆಗಿತಾರೆ, ರೋಗದ ರುಜಿನ ಜಾಸ್ತಿ ಆಗ್ತದೆ.
ಹ್ಮ್. ನಿಮ್ಗೆ ಇಷ್ಟು ವರ್ಷದ ಅನುಭವದಲ್ಲಿ ವರ್ಷಕ್ಕೊಂದ್ ಬೆಳೆ ತೆಗೆದ್ರೆ ಉತ್ತಮ ಅಂತ.
ಒಂದು ಬೆಳೆ ತೆಗೆದ್ರೆ ಉತ್ತಮ.
ಹಾ.
ಈಗ ಎರಡು ಬೆಳೆ ತೆಗೆದ್ರೆ ಏನಾಗುತ್ತೆ ಅಂದರೆ ರೋಗ ರುಜಿನ ಜಾಸ್ತಿ ಬರುತ್ತೆ.
ಹ್ಮ್. ಹ್ಮ್ ಹ್ಮ್.
ವರ್ಷಕ್ಕೊಂದು ಬೆಳೆ ತೆಗೆದ್ರಿಂದ ನಾವು ಹದಿಮೂರು ವರ್ಷ ತನಕ ಕಾಪಾಡಿದ್ವಿ ಗಿಡನ.
ಈ ಹಣ್ಣು ಒಂದ್ ಕೆಜಿಗೆ ಎಷ್ಟು ಹಣ್ಣು ಹಾಕಿದ್ರೆ ಒಂದ್ ಕೆಜಿ ಬರ್ಬೋದಾ ನಿಮ್ ಸೈಜು?
ಹಾಂ ಹ್ಞೂ ಈಗ ನಾವು ಬೆಳೆದ ರೀತಿಯಲ್ಲಿ ಒಂದು ಕೆ ಜಿ ಬೆಳೆಯೋರು ಇದ್ದಾರೆ.
ಹ್ಮ್.
ಒಂದು ಒಂದು ಹಣ್ಣಿಗೆ ಒಂದು ಕೆ ಜಿ ತನಕ ಬೆಳೆದಾರೆ. ನಮಗೆ ಅರ್ಧ ಕೆ ಜಿ ನಾನ್ನೂರು ಗ್ರಾಮ್ ಮುನ್ನೂರು ಗ್ರಾಮಿಂದ ನಾ ಜಾಸ್ತಿ ಬರುತ್ತೆ. ಮುನ್ನೂರು ಗ್ರಾಮಿಂದ ನಾನ್ನೂರು, ನಾನ್ನೂರೈವತ್ತು, ಐನೂರು ಗ್ರಾಮ್ ಹೀಗೆ ಬರುತ್ತೆ.
ಹ್ಮ್.
ಹಾಗಾಗಿ
ಇದು ಗೊಬ್ಬರ ಎಲ್ಲ ಯಾವ ತರ ಹಾಕೊಂತೀರಾ ನೀವು ಇದು?
ಕೊಟ್ಟಿಗೆ ಗೊಬ್ಬರ ಮತ್ತು ಕೆಮಿಕಲ್ ಗೊಬ್ಬರ, ಔಷಧಿ ಎಲ್ಲ ಸ್ಪ್ರೇ ಮಾಡಬೇಕು.
ಹ್ಮ್. ಈ ಸ್ಪ್ರೇ ಎಷ್ಟು ತಿಂಗ್ಳಿಗೆ ಒಂದ್ಸಲ ಮಾಡ್ತೀರಾ? ಯಾವ ಏನಕ್ಕೆ ಮಾಡ್ತೀರಾ ಇದು?
ರೋಗ ರುಜಿನ ನೋಡ್ಕೊಂಡು ಔಷಧಿ ಸ್ಪ್ರೇ ಮಾಡಬೇಕು.
ಹಾ. ನಿಮ್ಗೆ ಅದು ಗೊತ್ತಾಗುತ್ತಾ ರೋಗ ರುಜಿನ ಅಂತ ಯಾವ್ದು ಈ ತರ ಬರುತ್ತೆ ರೋಗ?
ಹಾಂ ಹೌದು ಹೌದು ಹೌದು. ಈ ಥರ ಮೂತ್ರ ಆಗೋದು ಮತ್ತು ರೋಗ ರುಜಿನ ಮತ್ತು ಕಾಯಿಗೆ ಎಲ್ಲ ಬರುತ್ತೆ.
ಇದು ಕಲರು ಯಾವ ತರ ಬಣ್ಣಕ್ಕೆ?
ರೆಡ್ ರೆಡ್ ಕೆಂಪುದು ಕೆಂಪು ಬರುತ್ತೆ.
ಕೆಂಪುದು.
ಹ್ಞೂ ಭಗವಾನ್. ಹ್ಞೂ
ಭಗವಾನ್ ಇದು ಇಷ್ಟು ವರ್ಷದಿಂದ ಮಾಡೋದು ಭಗವಾನ್ ತಳಿಯಿಂದ ಉತ್ತಮ.
ಹೌದು ಹೌದು ಹೌದು, ಉತ್ತಮ ಅದು.
ನಿಮ್ಗೆ ಹೆಂಗೆ ಇಷ್ಟು ವರ್ಷದಾಗ ಮಾಡಿದಿರಲ್ಲ, ಲಾಭ ನಷ್ಟ ಯಾವ ತರ ಇದು? ಲಾಸ?
ಇಲ್ಲ, ನಮಗೇನು ಎಂದು ಯಾವತ್ತೂ ಲಾಸ್ ಆಗಿಲ್ಲ.
ಮತ್ತೆ ನಮ್ಗೆ ರೈತರು ಹೇಳ್ತಾರೆ ನಮ್ಗೆ ಕೃಷಿಯಲ್ಲಿ ಲಾಸ್ ಆಯ್ತು ಲಾಸ್ ಆಯ್ತು ಅಂತಾರಲ್ಲ.
ಅಯ್ಯೋ, ಅವ್ರು ಮಾಡೋ ವಿಧಾನದಿಂದ ಆ ಥರ ಆಗುತ್ತೆ. ನಮಗೆ ಯಾವತ್ತು ಹದಿಮೂರು ವರ್ಷದಿಂದಲೂ ನಾವು ಬೆಳೀತಾ ಇದ್ದೀವಿ, ಯಾವತ್ತಿಗೂ ನಮಗೇನು ಲಾಸ್ ಆಗಿಲ್ಲ.
ಹ್ಮ್.
ಈಗ ಒಂದು ಎಕರೆಯಲ್ಲಿ ನಾವು ಫಸ್ಟ್ನೇ ವರ್ಷ ಸ್ವಲ್ಪ ಇಳುವರಿ ಬಂತು, ಅಶ ಖರ್ಚು ವೆಚ್ಚ ಎಲ್ಲ ಬಂದು ಸ್ವಲ್ಪ ಉಳೀತು ಅಷ್ಟೇ. ಎರಡನೇ ವರ್ಷಕ್ಕೆ ಇದೇ ಗಿಡ ಐವತ್ತು ಗಿಡ ಹೋಯ್ತು, ವಿಲ್ಟು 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 ಬಂದು ಆ ಥರ ತೋರ್ಸು, ಆ ಥರ ಬಂದಿದೆ ಹಾಂ, ವಿಲ್ಟು ಆ ಥರ ಬಂದು ಗಿಡ ಒಣಗಿ ಹೋಯ್ತು.
ಹ್ಮ್. ಈ ತರನಾ? ಆ ತರ ಒಂದು ಹೋಗುತ್ತಾ? ಹಾ. ನಿಮ್ ಮುನ್ನೂರ ಐವತ್ತು ಗಿಡದಲ್ಲಿ ಮುನ್ನೂರು ಗಿಡ ಉಳ್ಕೊಂಡು ಐವತ್ತು ಗಿಡ ಹೋಗಿದಾವೆ.
ಅಲ್ಲ, ಫಸ್ಟ್ ಐನೂರು ಗಿಡದಲ್ಲಿ ಐ ಹಾಂ ಹಾಂ ಅದ್ರಾಗ ಒಂದು ಐವತ್ತು ಗಿಡ ಹೋಯ್ತು, ಇನ್ನು ನಾನ್ನೂರೈವತ್ತು ಗಿಡ ಉಳ್ಕೊಂತು.
ಐನೂರು ಗಿಡ ತಂದಿದ್ರು ಫಸ್ಟ್. ಹಾ. ಹಾ.
ಅದರಲ್ಲಿ ಆ ವರ್ಷ ಹನ್ನೆರಡು ಲಕ್ಷ ಆಯಿತು.
ಹ್ಮ್ ಹ್ಮ್.
ನೂರ ಮೂವತ್ತು ರೂಪಾಯಿ ಹಿಂಗೆ ರೇಟ್ನಂಗೆ ಇಲ್ಲೇ ಜಮೀನಲ್ಲೇ ಕೊಟ್ಟಿದ್ವಿ. ಅದರಿಂದ ಫಸ್ಟ್ನೇ ವರ್ಷ ಅಲ್ಲ, ಎರಡನೇ ವರ್ಷಕ್ಕೆ ಹನ್ನೆರಡು ಲಕ್ಷ ಆಯಿತು.
ಫಸ್ಟ್ನೇ ವರ್ಷ ಹನ್ನೆರಡು ಲಕ್ಷ ಆಯ್ತು. ಎರಡನೇ ವರ್ಷಕ್ಕೆ ಹನ್ನೆರಡು ಲಕ್ಷ ಆಯ್ತು. ಹಾ.
ಆಮೇಲೆ ಈಗ ಮೂರನೇ ವರ್ಷ, ಈ ವರ್ಷ ಮೂರು ವರ್ಷದಿಂದ ಈ ಗಿಡ ಅಷ್ಟೇ ಇದೆ.
ನಿಮ್ಗೆ ಆ ಎರಡನೇ ವರ್ಷದಾಗ ಆಯ್ತಲ್ಲ, ಖರ್ಚೆಲ್ಲ ಹೋಗಿ ನಿಮ್ಗೆ ಎಷ್ಟು ಉಳ್ಕೊಂತದ?
ಹ್ಞೂ ಖರ್ಚು ಅಂದರೆ ಒಂದು ಎರಡು ಎರಡೂವರೆ ಲಕ್ಷ ಹೋಯ್ತು ಖರ್ಚು.
ಇದಕ್ಕೆ ಕೂಲಿಯರ್ ಬೇಕಾಗುತ್ತಾ ಇಲ್ಲ ಮನೆಯವರೇ ಮಾಡ್ಕೊಂಡ್ರೆ ಆಗುತ್ತಾ?
ಕೂ ಇಲ್ಲ, ನಾವು ನಾವು ನಾಲ್ಕೈದು ಜನ ಇದ್ದೀವಿ, ನಾವು ಮಾಡ್ಕೊಂತೀವಿ.
ಹಾ.
ಮತ್ತು ಲೇಬರನ್ನು ಇಟ್ಕೊಳ್ತೀವಿ, ಲೇಬರನ್ನು ಬೇಕಾಗುತ್ತೆ. ಈ ವರ್ಷ ಅದರಲ್ಲಿ ಒಂದು ನೂರು ನೂರೈವತ್ತು ಗಿಡ ಹೋಯ್ತು, ಇನ್ನು ಮುನ್ನೂರೈವತ್ತು ಗಿಡ ಉಳ್ಕೊಂತೀವಿ ಈ ಸಾರಿ.
ಓಕೆ. ಹ್ಮ್ ಈ ಸಲನಾ?
ಹಾಂ, ಈ ಸಾರಿ ಅಂದರೆ ಒಳ್ಳೆ ಇಳುವರಿ ಬಂತು ಈ ಸಾರಿ.
ಆಲೆ ಎಷ್ಟು ಬೆಳೆ ತೆಗೆದ್ರಿ ಇವಾಗ ಅಲ್ಲೇ ಅದು?
ಈ ಮೂರನೇ ಬೆಳೆ ಇದು, ಮೂರನೇ ಬೆಳೆ.
ಇದು ಮೂರನೇ ಬೆಳೆನಾ?
ಹ್ಞೂ
ಒಂದ್ ಗಿಡದಲ್ಲಿ ನೀವು ಎಷ್ಟು ಬೆಳೆ ತೆಗಿಬೋದು?
ಒಂದು ಬೆಳೆ ಹೇಳಿದ್ದೀನಲ್ಲ, ಫಸ್ಟ್ನೇ ವರ್ಷ ಹಾಕಿ ಹದಿಮೂರು ವರ್ಷ ತನಕ ಗಿಡ ಇತ್ತು.
ಹದಿಮೂರು ವರ್ಷವರೆಗೂ ಇರುತ್ತೆ. ಅಂದ್ರೆ ನೀವು ಯಾ- ಕಾಯಿ
ಹ್ಞೂ, ಇರುತ್ತೆ. ಇಪ್ಪತ್ತು ವರ್ಷ ಬೇಕಾದ್ರೆ ಇರುತ್ತೆ. ಹಂಗೆ ರೋಗ ರುಜಿನ ಎಲ್ಲ ಕಂಟ್ರೋಲ್ ಮಾಡ್ಕೊಂಡು ಇದ್ರೆ ಇಪ್ಪತ್ತು ವರ್ಷ ತನಕಲ್ಲೂ ಇರುತ್ತೆ.
ಈ ಕಾಯೆಲ್ಲ ಆದ್ಮೇಲೆ ಯಾವ ತರ ತಿ- ಗಿಡ ಕಟ್ ಮಾಡ್ತೀರಾ ಏನಿದು?
ಹ್ಞೂ ಇದು ಕಾಯೆಲ್ಲ ಆದಮೇಲೆ ಮತ್ತೆ ಎಲ್ಲ ಚಿಗುರು ಬರುತ್ತೆ.
ಹಾ.
ಅದು ಕೊಂಬೆ ಮತ್ತು ಚಿಗುರು ಎಲ್ಲ ಕಟ್ ಮಾಡಿ ಬಿಡಬೇಕು.
ಹ್ಮ್.
ಅಂದರೆ ನಾವು ಹಣ್ಣು ಬಿಡುವಾಗ ಅಲ್ಲೇ ತ ಅಲ್ಲೇವರೆಗೂ ಸುಮಾರಿಗೆ ಎರಡು ತಿಂಗಳಿಗೆ ಒಂದು ಸಾರಿ, ತಿಂಗಳಿಗೆ ಒಂದು ಸಾರಿ ಯಾವ್ದಾದ್ರು ಸ್ಪ್ರೇ ಮಾಡ್ಕೊಂಡಿರೋದಷ್ಟೇ.
ಹಾ.
ನಾವು ಹಣ್ಣು ಬ ಬಿಡೋ ಟೈಮ್ನಲ್ಲಿ ಆವಾಗ ಕೊಂಬೆ ಚಿಗುರು ಎಲ್ಲ ಬರುತ್ತೆ. ಅದು ಕಟ್ ಮಾಡಿ ಈ ಥರ ಎಲ್ಲ ಅಂತ ಬರುತ್ತೆ.
ಹ್ಮ್.
ಅದನ್ನ ಹೊಡೆದ್ಬಿಟ್ರೆ ಈ ಎಲೆ ಎಲ್ಲ ಉದುರುತ್ತೆ. ಉದುರಿ ಮತ್ತೆ ಚಿಗುರು ಬರುತ್ತೆ.
ಹ್ಮ್ ಹ್ಮ್.
ಚಿಗುರು ಬಂದು ಆವಾಗ ಸಣ್ಣ ಸಣ್ಣ ಕಾಯಾಗಿ ಆವಾಗ ಕಾಯಿ ಬರುತ್ತೆ.
ಅವಾಗ ಏನಾದ್ರು ಗೊಬ್ಬರ ಕೊಡ್ತೀರಾ ಅವಾಗ ಗಿಡ ಚಿಗುರು ಬೇಕಾರೆ?
ಹಾಂ, ಗೊಬ್ಬರ ಕೊಡ್ತಾ ಕೊಡ್ತಾ ಇರಬೇಕು. ಹೌದೌದು, ವರ್ಷಕ್ಕೆ ಎರಡು ಸರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ, ಎರಡೆರಡು ಪುಟ್ಟಿ.
ಹಾ ಹಾ. ಇದು ಹುಲ್ಲೆಲ್ಲ ಇದೇನು ಇದು ಕಳೆ ತೆಗಿತೀರಾ ಇಲ್ಲ ಈ ಮ- ದಾಳಿಂಬೆಗೆ ಇದಿದ್ರೆ ಬೆಟ್ರಾ?
ಕಾ ಕಾಳೆ ದಾಳಿಂಬೆಗೆ ಇದು ಹುಲ್ಲು ತೆಗೆದ್ರೆ ಒಳ್ಳೇದು.
ಹಾ.
ಆದರೆ ಈ ಸತಿ ಮಳೆ ಜಾಸ್ತಿ ಬಂತಲ್ಲ, ಹಾಗಾಗಿ ಸ್ವಲ್ಪ ಹುಲ್ಲಾಗೈತೆ.
ಹಾ.
ಈಗ ಎಲ್ಲ ಮಿಷಿನ್ ಹೊಡೆದು ಎಲ್ಲ ಕಟ್ ಮಾಡ್ತಿದ್ವಿ ನಾವು. ಈಗೇನು ಸದ್ಯಕ್ಕೆ ಈಗ ಏನು ಜಾಸ್ತಿ ಇಳುವರಿ ಇದು ಇಲ್ವಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡಿದ್ವಿ.
ಇದು ಕಾಯಿ ಸ್ಟಾರ್ಟ್ ಆದ್ಮೇಲೆ ಇದಕ್ಕೆ ಮುನ್ನೆಚ್ಚರಿಕೆ ಯಾವ ತರ ನೋಡ್ಕೊಬೇಕು?
ಹ್ಞೂ,
ಇನ್ನೇನ್ ಕಾಯಿಗಳು ಸ್ಟಾರ್ಟ್ ಆಗ್ತಾ ಇದೆ ಇವಾಗ.
ಹೌದೌದು.
ಆ, ಈ ತರ ಗಿಳಿ ಬರ್ಬೋದು, ಈ ತರ ಗಿಡ ಬೀಳೋದು.
ಹಾಂ, ಗಿಳಿ ಕಾಟಾನ್ ಗಿಳಿ ಕಾಟಾನ ಐತೆ.
ಹಾ.
ಇದಕ್ಕೆಲ್ಲ ಒಂದು ಪರದೆ ಬರುತ್ತೆ, ಹಾಕ್ಬೋದು.
ಹಾ.
ಇಲ್ಲಾಂದರೆ ನಾವೇ ಮೈಕಿಟ್ಟು ಎಲ್ಲ ಗಿಳಿ ಓಡಿಸ್ತೀವಿ, ಗಿಳಿ ಓಡಿಸ್ತೀವಿ.
ಅದೇ ಗಿಳಿ ಓಡಿಸ್ಬೇಕು, ಬೆಳಿಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ಓಡಿಸ್ಬೇಕು.
ಹೌದೌದು ಹೌದೌದು.
ಈ ಗಿಡ ಎಲ್ಲ ತುಂಬಾ ಅಡ್ಕೊಳತ್ತಲ್ಲ, ಇದಕ್ಕೇನೋ ಸಪೋರ್ಟ್ ಗಿಡ ಕೊ- ಇದು ಕಂಬಗಳು ಕೊಟ್ಟು ತಂತಿಗಳು ಹಾಕಿ.
ಹೋ ಆಗ ಈ ಥರ ಕಂಬ ಕೊಟ್ಟು ತಂತಿ ಕೊಟ್ಟು ಈ ಈ ಕಡ್ಡಿಯೆಲ್ಲ ಹಿಂಗೆ ಕಟ್ಟಬೇಕು ಹಿಂಗೆ ಮೇಲಕ್ಕೆ. ಇಲ್ಲಾಂದರೆ ಕೆಳಗೆ ಬಗ್ಗಿ ಕೊಂಬೆ ಮುರಿದೋಗುತ್ತೆ. ಹಾಗಾಗಿ
ನೀವು ಈ ವರ್ಷ ಈ ಬೆಳೆ ಎಷ್ಟು ತೆಗೆದ್ರಿ ನೀವು ಇಳುವರಿ?
ಈ ಸರಿ ಅದೇ ಅದೇ ಮುನ್ನೂರೈವತ್ತು ಗಿಡಕ್ಕೆ ಹನ್ನೆರಡು ಲಕ್ಷ ಆಗಿತ್ತು ಈ ಸರಿ.
ಈ ಸಲ ಹನ್ನೆರಡು ಲಕ್ಷ ಆಗಿದೆ.
ಹ್ಞೂ ಹ್ಞೂ ಹೌದೌದು, ಒಳ್ಳೆ ಇಳುವರಿ.
ನೀವೇನ್ ಲಾಭ?
ಒಂದು ಗಿಡಕ್ಕೆ ನಾಲ್ಕು ಕೆ ಜಿ ಅಲ್ಲ, ನಾ ನಾಲ್ಕು ಬಾಕ್ಸ್ ಬಂದಿತ್ತು ಒಂದು ಗಿಡಕ್ಕೆ.
ಹ್ಮ್ ಹ್ಮ್. ಒಂದ್ ಗಿಡಕ್ಕೆ ನಾಲ್ಕು ಬಾಕ್ಸು.
ಹ್ಞೂ, ಆತು. ಹ್ಞೂ, ನಾಲ್ಕು ಬಾಕ್ಸ್.
ನೀವು ಕ್ವಾಲಿಟಿ ಇಲ್ಲೇ ಮಾಡ್ತೀರಾ, ನೀವು ಏನು ಬೇರೆ ಕಡೆ ಕೊಟ್ಟಿದ್ದೀರಾ? ಮಾರ್ಕ್
ಇಲ್ಲ, ಇಲ್ಲೇ ಕೊಟ್ಟಿದ್ದೀವಲ್ಲ, ಅವರೇ ಕ್ವಾಲಿಟಿ ಮಾಡ್ಕೊಂಡು ಅವರೇ ತಗೊಂಡು ಹೋಗ್ತಾ ಇದ್ದಾರೆ.
ಮಾರ್ಕೆಟಿಂಗ್ ಅವರೇ ಮಾಡ್ಕೊಂತಾರಾ?
ಹ್ಞೂ, ತಗೊಂಡು ಹೋಗ್ತಾರೆ
ಇಲ್ಲಿ ಯಾ ಎಲ್ಲಿ ಯಾವ ಮಾರ್ಕೆಟ್ಗೆ ಹಾಕ್ತೀರಿ ನೀವು ಹಣ್ಣು?
ಇವರು, ಅವರು ತಗೊಂಡು ಹೋಗ್ತಾರೆ ಬೇರೆಯವರು, ನಾವು ಇಲ್ಲೇ ಕೊಟ್ಬಿಟ್ಟಿದ್ದೀವಿ.
ನೀವು ಇಲ್ಲೇ ಉಂಡೋಗಕ್ಕೆ ಕೊಟ್ಬಿಟ್ಟಿದ್ದೀರಾ?
ಹ್ಞೂ ಹ್ಞೂ ಹ್ಞೂ.
ಕೆ ಜಿಗೆ ಇಷ್ಟು ಅಂತಂದು ಕೊಟ್ಟಿದ್ದೀವಿ.
ಹಾ.
ಹಾಗಾಗಿ ಒಳ್ಳೆ ಇಳುವರಿ ಬಂದಿತ್ತು ಈ ಸರಿ, ಚೆನ್ನಾಗಿ ಬಂದಿದೆ.
ಹೌದು.
ಮುನ್ನೂರೈವತ್ತು ಗಿಡಕ್ಕೆ ಹನ್ನೆರಡು ಲಕ್ಷ ಆಗಿತ್ತು ಅಷ್ಟೆ.
ನಮ್ಮ ರೈತರುಗಳು ಒಳ್ಳೆ ಒಂದು ಗಿಡಗಳು ಆಯ್ಕೆ ಮಾಡ್ಕೊಂಡು ಈ ತರ ಬಾಳೆ ಇಂಥದ್ ಮಾಡ್ಕೊಂಡ್ರೆ.
ಹ್ಞೂ ಹಾಂ ಮಾಡಿದರೆ ಯಾವತ್ತಿಗೂ ಲಾಸ್ ಆಗಲ್ಲ.
ಹ್ಮ್.
ಹಾಂ ಅಂದರೆ ಕಷ್ಟಪಟ್ಟು ಬ ಬೆಳಿಬೇಕು. ಮಕ್ಕಳು ಹೇಗೆ ಸಾಕ್ತೀವೋ ಹಾಗೆ ಸಾಕಬೇಕು.
ಹೌದು. ನಾವು ಗಿಡಗಳ್ನ ಹಂಗೆ ಸಾಕ್ಬೇಕು ಅಂತ.
ಹಂಗೆ ಸಾಕಿದರೆ ನಮಗೆ ಒಳ್ಳೆ ಇಳುವರಿ ಬರುತ್ತೆ. ನಾವು ಬೇಜವಾಬ್ದಾರಿ ಮಾಡ್ಕೊಂಡು ಯಾರೋ ಯಾವಾಗಲ ಮಾಡ್ಕೊಂಡು ಹಾಂ ಬಿಟ್ಬಿಟ್ಟು ಹೋದರೆ ಕುತ್ಕೊಂಡ್ರೆ ಅದು ಆಗಲ್ಲ.
ಇವಾಗ ಗಿಡ ಹಾಕ್ಬಿಟ್ಟು ಆಳ್ ಮೇಲೆ ಬಿಟ್ಬಿಟ್ಟು ಎಲ್ಲ ಹೋಗೋದು. ಹ್ಮ್.
ಭೂಮಿ ತಾಯಿ ನಂಬಿ ಮಾಡಿದರೆ ಭೂಮಿ ತಾಯಿ ಯಾವತ್ತೂ ನಮ್ಮ ಕೈ ಬಿಡಲ್ಲ.
ಹ್ಮ್. ಯಾವತ್ತೂ ಬಿಡಲ್ಲ.
ನಾವು ಸುಮಾರು ಅಡಿಕೆ ಬಾಳೆ ಎಲ್ಲ ಬೆಳೆದಿದ್ದೀವಿ, ಒಳ್ಳೆ ಇಳುವರಿ ತೆಗೆದಿದ್ದೀವಿ.
ಹ್ಮ್. ನೀವು ಇಷ್ಟು ವರ್ಷ ಒಳ್ಳೆ ಸಮಗ್ರ ಕೃಷಿ ಮಾಡ್ಕೊಂಡು ಇದೊಂಥರ ಒಂದ್ ನೆಮ್ಮದಿ ನಿಮ್ಗೆ ಇದೊಂದು.
ಹ್ಞೂ ಹೌದೌದು ಹೌದು ಹೌದು ಹಾಂ.
ಏನ್ ಲಾಸ್ ಆಗಿಲ್ಲ ಯಾತಿಲ್ಲ.
ಚಂದನ ಟಿ ವಿ, ಕಸ್ತೂರಿ ಟಿ ವಿಯವರೆಲ್ಲ ಬಂದು ಸಂದರ್ಶನ ತಗೊಂಡೋಗಿದ್ರು.
ಹಾ.
ಬಾಳೆಯಲ್ಲಿ ಬಾಳೆ ಸುಮಾರು ಇಪ್ಪತ್ತೆಂಟು ಮೂವತ್ತು ಕೆ ಜಿವರೆಗೂ ಪುಟ್ಟಬಾಳೆ, ಏಲಕ್ಕಿ ಪುಟ್ಟಬಾಳೆ ಬೆಳೆದಿದ್ವಿ.
ಹ್ಮ್ ಹ್ಮ್. ಇವಾಗ ದಾಳಿಂಬೆ ಒಂದೇನ ಐತೆ?
ಈಗ ದಾಳಿಂಬೆ ಮಾಡಿದ್ವಿ. ಈಗ ಒಂದು ಆರು ಎಕರೆಗೆ ಮತ್ತೆ ದಾಳಿಂಬೆ ಮಾಡೋಣ ಅಂತ ಇದ್ವಿ.
ಹಾ.
ಹ್ಞೂ ಈಗ ಹೊಸದಾಗಿ
ಅದನ್ನೇ ಕೊನೆಯದಾಗಿ ನಮ್ಮ ರೈತರಿಗೆ ಏನ್ ಹೇಳ್ತೀರಾ ಇದು?
ರೈತರು ಕಷ್ಟಪಟ್ಟು ಚೆನ್ನಾಗಿ ಬೆಳೆದ್ರೆ ಯಾವತ್ತಿಗೂ ಲಾಸ್ ಆಗಲ್ಲ.
ಹ್ಮ್. ಹ್ಮ್.
ಎಷ್ಟೋ ಜನ ಸುಮಾರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ.
ಹೌದು.
ಅದು ಭಾರಿ ಭಾರಿ ನಮ್ಮ ರೈತರ ಕುಲಕ್ಕೆ ಒಂಥರ <laughs> ಕಳಂಕ.
ಹ್ಮ್.
ಆದ್ರಿಂದ ಕಷ್ಟಪಟ್ಟು ಬೆಳೆದ್ರೆ ಯಾವತ್ತಿಗೂ ನಾವು ಲಾ ರೈತರು ಲಾಸ್ ಆಗಲ್ಲ, ಒಳ್ಳೆ ಇಳುವರಿ ತೆಗಿಬೇಕು.
ಹ್ಮ್. ಹೌದು. ಹ್ಮ್.
ಹ್ಞೂ ಹೀಗಾಗಿ ನಮ್ಮ ರೈತ ಬಾಂಧವರು ಕಷ್ಟಪಟ್ಟು ಬೆಳಿಬೇಕು.
ಹೌದು. ಹೌದು.
ಎಷ್ಟೋ ಜನ ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಅದು ಹೋಗಲಾಡಿಸ್ಬೇಕು.
ಹ್ಮ್.
ನಮ್ಮ ರೈತ ಕುಲಕ್ಕೆ ಕಳ ಹೌದು
ನಮ್ ರೈತರು ಹೌದು ಒಣ್ಣ ಒಂದು ಉತ್ತಮ ಒಂದು ಕೃಷಿ ಆಯ್ಕೆ ಮಾಡ್ಕೊಬೇಕು.
ಆಯ್ಕೆ ಮಾಡ್ಕೊಂಡು ಹೌದೌದು ಮಾಡಬೇಕು.
ಫಸ್ಟ್ ನೆಕ್ಸ್ಟ್ ಏನ್ ಮಾಡ್ಬೇಕು, ನಾಲ್ಕು ಜನ ತಿಳ್ಕೊಬೇಕು, ಆಮೇಲೆ ಮಾಡ್ಬೇಕು.
ಅದು ಬಿಟ್ಟುಬಿಟ್ಟು ನಾನೇನು ಹಾಕ್ತೆ ಏನಾಯ್ತು, ನಮ್ಗೆ ಲಾಸ್ ಆಯ್ತು, ಅಷ್ಟು ಲಾಸ್ ಆಯ್ತು, ಇಷ್ಟು ಲಾಸ್ ಆಯ್ತು, ಇದೆಲ್ಲ ಹೋಗಲಾಡ್ಸು ಹೋಗಲಾಡಿಸ್ಬೇಕು ಇದೆಲ್ಲ.
ಇಲ್ಲಿ ಹ್ಮ್. ಇವಾಗ ಇತ್ತೀಚೆಗೆ ಏನಾಗಿದೆ, ನಮ್ಮ ಅಪ್ಪರ ಕಾಲದ ತಾತರ ಕಾಲವರೆಲ್ಲ ಜಮೀನು ಉಳ್ಸ್ಕೊಂಬಂದ್ರೆ ಈಗಿನ ಕಾಲ ಮಕ್ಳು ಏನ್ ಮಾಡ್ತಾ ಇದಾರೆ, ಇರೋ ಜಮೀನು ಮಾರ್ಕೊಂತ ಇದಾರೆ.
ಹಾಂ ಹೌದು <laughs> ಮಾಡ್ಕೊಳ್ತಾ ಇದ್ದಾರೆ.
ಮಾರ್ಕೊಂಡು ಯಾರೋ ಬಂದು ಮಾಡೋ ಬದ್ಲು ಇವ್ರ ಎಲ್ಲೋ ಹೋಗಿ ದುಡಿಯೋ ಬದ್ಲು ಇಲ್ ಹಾ.
ಹ್ಞೂ ನಾವೇ ಕಷ್ಟಪಟ್ಟು, ಹೌದೌದು ನಾವೇ ಕಷ್ಟಪಟ್ಟು ಮಾಡಿದರೆ ಯಾವತ್ತಿಗೂ ಲಾಸ್ ಆಗಲ್ಲ ರೈತ.
ಹೌದು.
ಹ್ಞೂ ಹೌದು.
ಏನೋ ಒಂದು ಸ್ಟಾರ್ಟಿಂಗ್ ಒಂದ್ಸಲ ಲಾಸ್ ಆಗ್ಬೋದು. ಲಾಸ್ ಆಯ್ತು ಅಂದ್ರೆ ಬಿಡಬಾರ್ದು, ಬಿಡಬಾರ್ದು.
ಅದು ಬಿಡಬಾರ್ದು, ಅದು ಕಂಟಿನ್ಯೂ ಮಾಡಬೇಕು.
ಹ್ಮ್.
ಈ ಸರಿ ಲಾಸ್ ಆದ್ರೆ ಎರಡನೇ ಸತಿ ಈ ಲಾಸ್ ಆಗಿದ್ದು ಎಲ್ಲ ಎತ್ತಿ ಬರುತ್ತೆ.
ಹೌದು.
ಹಾಗಾಗಿ ಹ್ಞೂ ನಂಬಬೇಕು.
ಅದ್ ನೀವ್ ಹೇಳ್ದಂಗೆ ಭೂಮಿ ತಾಯಿ ನಂಬಿದ್ರೆ ಕೈ ಬಿಡಲ್ಲ ಅಂತ ಹೇಳ್ತಾ ಇದೀರ.
ಹೌದೌದು ಹೌದು ಹೌದೌದು
ಅದೇ ಒಂದ್ ಒಳ್ಳೆ ಕೃಷಿ ಆಯ್ಕೆ ಮಾಡ್ಕೊಂಡ್ರೆ ಉತ್ತಮವಾದ ಲಾಭ ಪಡಿಬೋದು ಅಂತ ಹೇಳ್ತಿದ್ರ.
ಹೌದೌದು ಹೌದು ಹಾಗೆ ಅದಂತೂ ಸಕ್ಸಸ್ ಗ್ಯಾರಂಟಿ.
ಹಾ.
ಹಾಂ ಈ ಥರ ಐತೆ. ಈಗ ಇನ್ನು ಈಗ ಜ ನಾವು ಮಹಾರಾಷ್ಟ್ರದಿಂದ ಗಿಡ ತರಿಸ್ತಿದ್ವಿ ಇವಾಗ ಒಳ್ಳೆ.
ಹ್ಮ್. ಯಾರಿಗಾನ ನೆಕ್ಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ಸ್ಕೊಡ್ತೀರಾ ನೀವು ಗಿಡನ ಏನಾನ?
ಹೋ ಹೇಳಿ, ಹೌದು ಗಿಡ ಹೇಳ್ತೀವಿ ನಾವು.
ಮಹಾರಾಷ್ಟ್ರದಿಂದ ತರ್ಸ್ಕೊಡ್ತೀರಾ ನೀವು ನಿಮ್ಮ ನಂಬರ್ ಕೆಳಗಡೆ ಹಾಕಿರ್ತೀನಿ, ಯಾರಿಗಾದ್ರೂ ಬೇಕಾದ್ರೆ ಮಾಹಿತಿ
ಹ್ಞೂ ತರ್ಸಿ, ಹೌದು ಹೌದು. ಹ್ಞೂ ಹ್ಞೂ ದಾಳಿಂಬೆ ಬೆಳಿಬಹುದು. ಹ್ಞೂ ಒಳ್ಳೆ ಇಳುವರಿ ಬರುತ್ತೆ.
ಪಡಿಬೋದು, ಒಳ್ಳೆ ಇಳುವರಿ ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಅದು ಹಣನೂ ಹಂಗೆ ಸಿಗುತ್ತೆ.
ಹ್ಮ್.
ಅದರಿಂದ ಕಷ್ಟಪಟ್ಟು ಬ ಬೆಳಿಬೇಕಷ್ಟೆ.
ಹೌದು.
ಮಕ್ಕಳಿಗಿಂತ ಹೆಚ್ಚಾಗಿ ಗಿಡ ನೋಡ್ಕೋಬೇಕು.
ಹ್ಮ್.
ಹಂಗಾದರೆ ನಾವು ಬೆಳೆದು.
ಹಂಗಾಗುತ್ತೆ. ಅದೇ ಬೆಳಿಗ್ಗೆ ನಾವೇ ಒಂದ್ ನೋಡ್ಕೊಂಡು ಆಳಿಕ ಬದ್ಲು ಆಳ್ ಮೇಲೆ ಬಿಡೋ ಬದ್ಲು.
ಹ್ಞೂ ಆಳು ಮೇಲೆ ಬಿಟ್ಟರೆ ಆಳು, ಆಳು ಮೇಲೆ ಬಿಟ್ಟರೆ ಯಾವತ್ತು ಆಳೇನೆ.
ಹೌದು. ಹೌದು, ಆಳೆ ಎಲ್ಲ ಮನೆಯವರೆಲ್ಲ ಸೇರ್ಕೊಂಡ್ರೆ ಒಳ್ಳೆ ಆಗುತ್ತೆ ಅಂತ.
ಹೌದು ಹ್ಞೂ ಮಾಡಬೇಕು. ಹೌದು ಹೌದು ಹೌದು.
ಕಷ್ಟ ಸುಖನ ಮಾಡ್ಬೇಕು.
ಹ್ಞೂ ಅಡಿಕೆನೂ ಇಳುವರಿ ಚೆನ್ನಾಗಿ ಬಂದಿತ್ತು ಈ ಸರಿ.
ಹ್ಮ್. ಹಾ.
ಮತ್ತು
ಮತ್ತು ಎಲ್ಲ ಸಮಗ್ರ ಕೃಷಿ, ಕುರಿ ಮೇಕೆ ಎಲ್ಲ ಇದೆ.
ಹ್ಞೂ ಹಾಂ ಸ್ವಲ್ಪ ಕುರಿನೂ ಸ್ವಲ್ಪ ಮಾಡ್ಕೊಂಡಿದ್ವಿ ಅಷ್ಟೇ.
ಹಾ.
ಹಾಗಾಗಿ ಈಗಿನ್ನೂ ಸ್ವಲ್ಪ ಅಡಿಕೆ ಇಟ್ಟಿದ್ವಿ, ಅದಿನ್ನೂ ಒಂದು ಎರಡು ಮೂರು ವರ್ಷಕ್ಕೆ ಬರುತ್ತೆ.
ಹ್ಮ್.
ಹಾಗಾಗಿ ಚೆನ್ನಾಗಿ ಮಾಡಬೇಕು ರೈತ.
ನೀವು ದೇವಸ್ಥಾನ ಪೂಜೆ ಮಾಡ್ಕೊಂಡು ಪೂಜೆ ಹಾ.
ಹಾಂ, ಹೌದು ಹೌದು, ರಂಗನಾಥ ಸ್ವಾಮಿ ಪೂಜಾರರು ನಾವು.
ಪೂಜೆ ಮಾಡ್ಕೊಂಡು ಜೊತೆ ಕೃಷಿನೂ ಮಾಡ್ಕೊಂಡು.
ಪೂಜೆನ ಮಾಡ್ಕೊಂಡು ಜೊತೆ ಕೃಷಿ ಮಾಡ್ಕೊಂಡಿದ್ದೀವಿ.
ಹ್ಮ್.
ಹ್ಮ್.
ನೀವ್ ಎಷ್ಟ್ ಜನ ಅಣ್ಣ ತಮ್ಮಗಳು ನೀವು?
ನಾವು ಒಬ್ಬರೇ, ನಮಗೆ ಮೂರು ಜನ ಮಕ್ಕಳಿದ್ದಾರೆ, ಗಂಡು ಮಕ್ಕಳು ಮೂರು ಜನನು.
ಹ್ಮ್ ಹ್ಮ್. ಎಲ್ಲ ಒಟ್ಟಿಗೆ ಎಲ್ಲ ತೊ- ಸೇರ್ಕೊಂಡು ಮಾಡ್ತಾ ಇದ್ದಾರೆ.
ಎಲ್ಲ ಸೇರ್ಕೊಂಡು ಮಾಡ್ಕೊಂಡು ಮಾಡ್ತಾ ಇದ್ದೀವಿ.